Super super super.
Happy hi sir, hello.
Super super. Happy new year. ಹೊಸ ಇಯರ್ ಸ್ಟಾರ್ಟ್ ಮಾಡಿ.
ಸೂಪರ್ ಅಣ್ಣ.
ಹೊಸ ವರ್ಷದ ಶುಭಾಶಯಗಳು. Happy new year.
ಚೆನ್ನಾಗಿದೆ. Yes yes. Which T V it is?
B T V.
Oh, okay, thank you. Yeah, this is the first time we have come with our children. Yeah, it's very nice.
ಎಲ್ಲಿಂದ ಬಂದಿರೋದು?
From Bangalore. Yeah.
Thank you. Happy new year.
S, ಗಮನಿಸ್ತಾ ಇದ್ದೀವಿ ಎಷ್ಟು ಫ್ಯಾಮಿಲೀಸ್.
Happy new year. Good.
ಎಲ್ರಿಗೂ ನಮಸ್ಕಾರ. ಆ, ಹೊಸ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರ್ ಬರೋದ್ರಿಂದ ನಾವು ನಮ್ಮ ನಾಡಲ್ಲಿ ಗಿಡ ಬೆಳೆಸೋಣ, ನೀರನ್ನು ಉಳಿಸ್ಬೇಕು, ಜಾಸ್ತಿ ಯೂಸ್ ಮಾಡಬೇಡಿ. ಆಮೇಲೆ ನಾನ್ ವೈಲೆನ್ಸ್ ನಾನ್ ವೈಲೆನ್ಸ್ ಆಗಬಾರ್ದು. ಆ್ಯಕ್ಚುಲಿ ವೈಲೆನ್ಸ್ ತುಂಬ ಜಾಸ್ತಿ ವೈಲೆನ್ಸ್ ಆಗುತ್ತೆ. ಈ ವರ್ಷ ನಾವು ನಾನ್ ವೈಲೆನ್ಸ್ ಇದ್ದ ಟ್ವೆಂಟಿ ಫೋರ್ನ welcome ಮಾಡ್ತೀವಿ. Thank you.
ಹೇಗಿತ್ತು ಟ್ವೆಂಟಿ ತ್ರೀ ಹೇಗಿತ್ತು ನಿಮಗೆ?
ಟ್ವೆಂಟಿ ತ್ರೀ ತುಂಬ ಚೆನ್ನಾಗಿತ್ತು, ಆದರೆ ಅಷ್ಟೊಂದು ಏನು ನಮ್ಮ ನಾಡಿಗಾಗೋ ಅಷ್ಟು ಹೆಲ್ಪ್ ಮಾಡೋಕ್ಕಾಗಿಲ್ಲ. ಟ್ವೆಂಟಿ ಫೋರ್ನ ಹೆಲ್ಪ್ ಮಾಡಬೇಕು, ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. Welcome. Happy new year.
ಆ ಪೊಲೀಸರು ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆ, ಹಿ- ಹಿರಿಯರು ಇಲ್ಲಿದ್ದಾರೆ. ಈ- ನೋಡಿ, ಯೂತ್ಸ್ ಜೊತೆಗೆ ಹಿರಿಯರು ಕೂಡ ಇಲ್ಲಿದ್ದಾರೆ. ಅವರ ಅನುಭವಗಳನ್ನು ಕೇಳೋಣ ಅಷ್ಟೇ. ಆ, ಹೇಗೆ ಅನಿಸ್ತಾ ಇದೆ? ಯೂತ್ಸ್ ಅಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ, ಅದನ್ನ ನೋಡ್ಬೇಕಂತ ನೀವು ಬಂದಿದ್ದೀರಾ. ಹೇಗೆ ಅನಿಸ್ತಾ ಇದೆ?
ಹೌದು, ಇದೊಂದು ಸಂಭ್ರಮ ಅಲ್ವಾ? ಈ ಬೆಂಗಳೂರಿನಲ್ಲಿ ಬೇರೆ ಹೆಚ್ಚು ಸಂಭ್ರಮ ಸಿಗಲ್ಲ. ಬಟ್ ಇದರಲ್ಲಿ ಎಲ್ಲರೂ ಉತ್ತೇಜನ ತಗೊಂಡು ಶ್ರದ್ಧೆಯಿಂದ ಕೆಲಸ ಮಾಡ್ತಿದ್ದಾರೆ, ಅದಕ್ಕೆ ಸಂತೋಷ.
ಪೊಲೀಸರು ಕೂಡ ತುಂಬಾ ಜನ ಪೊಲೀಸ್.
ನಿಜವಾಗ್ಲೂ ಎಲ್ಲರೂ ಸಹಕಾರ ಇದೆ, ಯಾವುದೇ ಥರ ಗಲಾಬಿಲಿ ಏನೂ ತೊಂದರೆ ಇಲ್ಲ, ನೆಮ್ಮದಿಯಿಂದ ನಡೀತಾ ಇದೆ. ನಿಮ್ಮ ಸೇವೆ ಚೆನ್ನಾಗಿದೆ.
Thank you sir.
ಜನಗಳು ಅವರಿಗೆ ಸಪೋರ್ಟ್ ಮಾಡಬೇಕು, ಅವರು ಮಾಡ್ತಾರೆ, ಜನಗಳು ಅವರಿಗೆ ಸಪೋರ್ಟ್ ಮಾಡಬೇಕು.
ಅಪರೂಪದ ಸಂಭ್ರಮ.
ಆಕ್ಚುಲಿ ನಾವು ಇವತ್ತು ಮೊಮ್ಮಗಂಗೋಸ್ಕರ ಕರ್ಕೊಂಡು ಬಂದಿದ್ದೀವಿ, ಅವನಿಗೆ ತೋರಿಸ್ಬೇಕು ಅಂತ. ಮೊಮ್ಮಗ ಇದನ್ನ ಚಿಕ್ಕ, ನಾವೆಲ್ಲ ಹಿಂದೆಲ್ಲ ಬಂದಿದ್ದೀವಿ, ಆದ್ರೆ ಮೊಮ್ಮಗಂಗೆ ಇವಾಗ ತೋರ್ಸೋಣ ಅಂತ ಕರ್ಕೊಂಡ್ ಬಂದಿದ್ದೀವಿ.
ಸಹಕಾರ ಬಹಳ ಚೆನ್ನಾಗಿದೆ ಸರ್, ಯಾವುದೇ ಥರ ತೊಂದರೆ ಇಲ್ಲ, ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ, ಹೀಗೆ ನಡೀಲಿ.
ಹೇಗನ್ಸ್ತು? ಹೌದಾ?
ಸೂಪರ್ ಅನ್ನ.
Super.
Super. Wish ಮಾಡಿ, ವಿಶ್ ಮಾಡಿ.
Happy new year.
Happy new year.
Happy new year ಅಂತ.
ಹೆಸರು?
Prakul.
Prakul, thank you.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು.
ಎಸ್, ಗಮನಿಸ್ತಾ ಇದ್ದೀವಿ.